ಪಾರ್ವತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಪಾರ್ವತೀ ಖಂಡದ ಭಾಗಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ತಪೋನಿರತಳಾದಂತಹ ಪಾರ್ವತಿಯನ್ನು ಪರೀಕ್ಷಿಸುವ ಸಲುವಾಗಿ ಸ್ವಯಂ ಶಿವನೇ ಬ್ರಾಹ್ಮಣ ರೂಪದಲ್ಲಿ ಬರುತ್ತಾನೆ. ಹಾಗೂ ಆಕೆಯ ಅಂದರೆ ಪಾರ್ವತಿಯ ತಪಸ್ಸಿನ ಹಿನ್ನೆಲೆಯನ್ನು ವಿಚಾರಿಸಿದ ನಂತರ ಬ್ರಾಹ್ಮಣ ರೂಪಿಯಾದ ಶಿವನು ಕೋಮಲಳು ಹಾಗೂ ಸರ್ವಲಕ್ಷಣ ಸಂಪನ್ನಳು ಆದ ನಿನಗೂ ಹಾಗೂ ಅಮಂಗಳ ಸ್ವರೂಪಿಯಾದ ಶಿವನಿಗೂ ಎತ್ತಣಿಂದೆತ್ತ ಸಂಬಂಧ, ನಿಮ್ಮ ನಡುವೆ ಹೋಲಿಕೆಯೇ ಆಗುವುದಿಲ್ಲವೆಂದು ನಿರಂತರವಾಗಿ ಶಿವನ ನಿಂದನೆಯನ್ನು ಆ ಶಿವಸ್ವರೂಪಿ ಬ್ರಾಹ್ಮಣನು ಮಾಡು ಕ್ಷಮಿಸಿ ಬ್ರಾಹ್ಮಣ ಸ್ವರೂಪದಲ್ಲಿರುವಂತಹ ಆ ಶಿವನು ಮಾಡುತ್ತಲೇ ಹೋಗುತ್ತಾನೆ. ಅದನ್ನು ಕೇಳಿದಂತಹ ಪಾರ್ವತಿಯು ಆ ಬ್ರಾಹ್ಮಣನಿಗೆ ಈ ರೀತಿಯಾಗಿ ಉತ್ತರಿಸುತ್ತಾಳೆ. ಸಾಧುವೇ, ಯಾರೋ ಜ್ಞಾನಿ ಮಹಾತ್ಮರು ಬಂದಿರುವರೆಂದು ಇಷ್ಟರವರೆಗೆ ನಾನು ತಿಳಿದಿದ್ದೆ. ಆದರೆ ಈಗ ನಿಮ್ಮ ಗುಟ್ಟು ರಟ್ಟಾಯಿತೆಂಬುದು ತಿಳಿಯಿತು. ನಿಮ್ಮಲ್ಲಿ ಏನೆಂದು ಹೇಳಲಿ? ವಿಶೇಷವಾಗಿ ನೀವು ಅವಧ್ಯ ಬ್ರಾಹ್ಮಣರಾಗಿರುವಿರಿ, ಅಂದರೆ ನೀವು ಕೊಲ್ಲಲು ಯೋಗ್ಯರಾಗಿರುವುದಿಲ್ಲ. ಭೂಸುರನೇ, ನೀವು ಹೇಳಿದುದೆಲ್ಲವೂ ನನಗೆ ಈಗಾಗಲೇ ತಿಳಿದಿದೆ. ಆದರೆ ಅದೆಲ್ಲವೂ ಸುಳ್ಳೇ ಆಗಿದೆ. ನಾನು ಶಿವನನ್ನು ತಿಳಿದಿದ್ದೇನೆ ಎಂದು ನೀವು ಹೇಳಿದ್ದೀರಿ. ಆ ಈ ನಿಮ್ಮ ಮಾತು ನಿಜವಾಗಿದ್ದರೆ, ಅಂದರೆ ನಿಜಕ್ಕೂ ನೀವು ಶಿವನನ್ನು ತಿಳಿದಿದ್ದರೆ, ನೀವು ಇಂತಹ ಯುಕ್ತಿ ಮತ್ ಹಾಗೂ ಬುದ್ಧಿಗೆ ವಿರುದ್ಧವಾದ ಮಾತನ್ನು ಹೇಳುತ್ತಿರಲಿಲ್ಲ. ಎಂದಾದರೂ ಮಹೇಶ್ವರನು ಲೀಲಾಶಕ್ತಿಯಿಂದ ಪ್ರೇರಿತನಾಗಿ ಇಂತಹ ಅದ್ಭುತ ವೇಷವನ್ನು ಧರಿಸುವುದು ನಿಜವಾಗಿದೆ. ಆದರೆ ವಾಸ್ತವವಾಗಿ ಅವನು ಸಾಕ್ಷಾತ್ ಪರಬ್ರಹ್ಮ ಪರಮಾತ್ಮನಾಗಿರುವನು. ಏಕೆಂದರೆ ಮೈಗೆಲ್ಲ ವಿಭೂತಿ ಬಳಿದುಕೊಂಡು, ಅಂದರೆ ಭಸ್ಮವನ್ನು ಬಳಿದುಕೊಂಡು, ರುಂಡಮಾಲೆಯನ್ನು ಧರಿಸಿ ತಾನು ದಿಗಂಬರನಾಗಿ ತಿರುಗುವಂತಹ ಸ್ವಭಾವ ಸ್ವರೂಪ ಸತ್ಯವೇ ಆಗಿದ್ದರು ವಾಸ್ತವದಲ್ಲಿ ಆತ ಪರಬ್ರಹ್ಮ ಪರಮಾತ್ಮನಾಗಿರುವನು. ಅವನು ಸ್ವಇಚ್ಛೆಯಿಂದಲೇ ಶರೀರವನ್ನು ಧರಿಸಿರುವನು. ನೀವು ಬ್ರಹ್ಮಚಾರಿಯ ರೂಪವನ್ನು ಧರಿಸಿ ನನ್ನನ್ನು ಮೋಸಗೊಳಿಸಲು ಇಲ್ಲಿಗೆ ಬಂದಿರುವಿರಿ. ಅನುಚಿತ ಹಾಗೂ ಅಸಂಗತ ಯುಕ್ತಿಗಳನ್ನು ಆಶ್ರಯಿಸಿ ಕಪಟಯುಕ್ತ ಮಾತುಗಳನ್ನು ಹೇಳುತ್ತಿರುವಿರಿ. ನಾನು ಭಗವಾನ್ ಶಂಕರನ ಸ್ವರೂಪವನ್ನು ಚೆನ್ನಾಗಿ ತಿಳಿದಿರುವೆನು. ಆದ್ದರಿಂದ ಯಥಾಯೋಗ್ಯ ವಿಚಾರ ಮಾಡಿ ಅವನ ತತ್ವವನ್ನು ವರ್ಣಿಸುವೆನು. ವಾಸ್ತವವಾಗಿ ಶಿವನು ನಿರ್ಗುಣ ಬ್ರಹ್ಮನಾಗಿರುವನು, ಕಾರಣವಶದಿಂದ ಸಗುಣನಾಗಿರುವನು. ಅವನು ನಿರ್ಗುಣನಾಗಿದ್ದು ಸಮಸ್ತ ಗುಣಗಳು ಅವನ ಸ್ವರೂಪಭೂತವಾಗಿವೆ. ಹಾಗಿರುವಾಗ ಅವನಿಗೆ ಜಾತಿಯು ಹೇಗೆ ತಾನೇ ಇರಬಲ್ಲದು? ಆ ಭಗವಾನ್ ಸದಾಶಿವನು ಸಮಸ್ತ ವಿದ್ಯೆಗಳಿಗೆ ಆಧಾರನಾಗಿದ್ದಾನೆ. ಮತ್ತೆ ಆ ಪೂರ್ಣ ಪರಮಾತ್ಮನಿಗೆ ಯಾವುದೇ ವಿದ್ಯೆಯಿಂದ ಏನು ಕೆಲಸವಿದೆ?
ಹಿಂದೆ ಕಲ್ಪದ ಪ್ರಾರಂಭದಲ್ಲಿ ಭಗವಾನ್ ಶಂಭು ಶ್ರೀ ವಿಷ್ಣುವಿಗೆ ಉಚ್ಛ್ವಾಸ ರೂಪದಿಂದ ಸಂಪೂರ್ಣ ವೇದಗಳನ್ನು ಕರುಣಿಸಿದ್ದನು. ಆದ್ದರಿಂದ ಅವನಂತೆ ಉತ್ತಮ ಪ್ರಭು ಬೇರೆ ಯಾರು ತಾನೇ ಇದ್ದಾರೆ? ಎಲ್ಲರ ಆದಿಕಾರಣನಾದ ಅವನ ಆಯಸ್ಸನ್ನು ಹೇಗೆ ಅಳೆಯಬಲ್ಲದು? ಪ್ರಕೃತಿಯು ಅವನಿಂದಲೇ, ಅಂದರೆ ಶಿವನಿಂದಲೇ ಉತ್ಪನ್ನವಾಗಿದೆ. ಹಾಗಿರುವಾಗ ಅವನ ಶಕ್ತಿಯ ಇನ್ನೊಂದು ಕಾರಣ ಏನಿರಬಲ್ಲದು? ಶಕ್ತಿಯ ಸ್ವಾಮಿಯಾದ ಭಗವಾನ್ ಶಂಕರನನ್ನು ಸದಾ ಪ್ರೇಮಪೂರ್ವಕ ಭಜನೆ ಮಾಡುವವರಿಗೆ ಭಗವಾನ್ ಶಂಭುವು ಪ್ರಭುಶಕ್ತಿ, ಉತ್ಸಾಹ ಶಕ್ತಿ ಮತ್ತು ಮಂತ್ರಶಕ್ತಿ ಈ ಮೂರು ಅಕ್ಷಯ ಶಕ್ತಿಗಳನ್ನು ಕೊಡುವನು. ಭಗವಾನ್ ಶಿವನ ಭಜನೆಯಿಂದಲೇ ಜೀವಿಯು ಮೃತ್ಯುವನ್ನು ಗೆದ್ದುಕೊಂಡು ನಿರ್ಭಯನಾಗುತ್ತಾನೆ. ಅದಕ್ಕಾಗಿ ಮೂರು ಲೋಕಗಳಲ್ಲಿಯೂ ಮೃತ್ಯುಂಜಯ ಎಂಬ ಹೆಸರು ಪ್ರಸಿದ್ಧವಾಗಿದೆ. ಅವನ ಅನುಗ್ರಹದಿಂದಲೇ ವಿಷ್ಣುವಿಗೆ ವಿಷ್ಣುತ್ವವು, ಬ್ರಹ್ಮನಿಗೆ ಬ್ರಹ್ಮತ್ವವು, ದೇವತೆಗಳಿಗೆ ದೇವತ್ವವು ಪ್ರಾಪ್ತವಾಗಿರುವುದು. ಶಿವನ ಪಕ್ಷದಲ್ಲಿ ಹೆಚ್ಚು ಮಾತನಾಡುವುದರಿಂದ ಏನು ಲಾಭ? ಆ ಭಗವಂತನು ಸ್ವಯಂ ಮಹಾಪ್ರಭುವಾಗಿದ್ದಾನೆ. ಕಲ್ಯಾಣರೂಪಿ ಶಿವನ ಸೇವೆಯಿಂದ ಇಲ್ಲಿ ಯಾವ ಮನೋರಥವು ತಾನೇ ಸಿದ್ಧಿಸುವುದಿಲ್ಲ. ಆ ಮಹಾದೇವನಲ್ಲಿ ನನ್ನನ್ನು ಇಚ್ಛಿಸಲು ಯಾವುದು ತಾನೇ ಕೊರತೆಯಾಗಿರುವುದು? ಶಂಕರನ ಸೇವೆ ಮಾಡದಿದ್ದರೆ ಮನುಷ್ಯನು ಏಳು ಜನ್ಮಗಳವರೆಗೆ ದರಿದ್ರನಾಗುತ್ತಾನೆ. ಅವನ ಸೇವೆಯಿಂದಲೇ ಸೇವಕನಿಗೆ ಲೋಕದಲ್ಲಿ ಎಂದಿಗೂ ನಾಶವಾಗದಿರುವ ಲಕ್ಷ್ಮಿಯು ಪ್ರಾಪ್ತವಾಗುತ್ತದೆ. ಅವನ ಎದುರಿಗೆ ಅಷ್ಟ ಸಿದ್ಧಿಗಳು ಆ ಭಗವಂತನು ನಮ್ಮ ಮೇಲೆ ಪ್ರಸನ್ನನಾಗಲಿ ಎಂದು ತಲೆಯನ್ನು ತಗ್ಗಿಸಿ ಆ ಅಷ್ಟ ಸಿದ್ಧಿಗಳು ನೃತ್ಯ ಮಾಡುತ್ತಿರುತ್ತವೆ. ಅಂತಹವನಿಗೆ ಯಾವುದೇ ಹಿತಕರ ವಸ್ತುವು ದುರ್ಲಭ ಹೇಗಾಗಬಲ್ಲದು? ಇಲ್ಲಿ ಮಾಂಗಲಿಕವೆಂದು ಹೇಳುವ ವಸ್ತುಗಳು ಶಂಕರನನ್ನು ಸೇವಿಸದಿದ್ದರೂ ಅವನ ಸ್ಮರಣ ಮಾತ್ರದಿಂದಲೇ ಎಲ್ಲದರ ಮಂಗಲವಾಗುತ್ತದೆ. ಅವನ ಪೂಜೆಯ ಪ್ರಭಾವದಿಂದ ಉಪಾಸಕನ ಸಮಸ್ತ ಕಾಮನೆಗಳು ಸಿದ್ಧವಾಗಿ ಹೋಗುವವು. ಹಾಗಿರುವಾಗ ಸದಾ ನಿರ್ವಿಕಾರನಾಗಿ ಇರುವ ಆ ಪರಮಾತ್ಮ ಶಿವನಲ್ಲಿ ವಿಕಾರಗಳು ಹೇಗೆ ತಾನೇ ಬರಬಲ್ಲವು? ಯಾವನ ಮುಖದಲ್ಲಿ ನಿರಂತರ ಶಿವ ಎಂಬ ಮಂಗಲಮಯ ನಾಮವು ವಾಸಿಸುವುದು, ಅವನ ದರ್ಶನ ಮಾತ್ರದಿಂದಲೇ ಇತರರೆಲ್ಲರೂ ಸದಾ ಪವಿತ್ರರಾಗುತ್ತಾರೆ. ಅವನು ಚಿತಾಭಸ್ಮವನ್ನು ಹಚ್ಚಿಕೊಳ್ಳುವನು ಎಂದು ನೀವು ಹೇಳಿದಿರಿ. ಆದರೆ ಅವನು ಹಚ್ಚಿಕೊಂಡ ಭಸ್ಮವು ಅಪವಿತ್ರವಾಗುವುದಾದರೆ ಅವನ ಶರೀರದಿಂದ ಉದುರಿ ಬಿದ್ದ ಭಸ್ಮವನ್ನು ದೇವತೆಗಳು ಸದಾ ತಮ್ಮ ತಲೆಯಲ್ಲಿ ಏಕೆ ಧರಿಸುತ್ತಿದ್ದರು? ಆದ್ದರಿಂದ ಶಿವನ ಅಂಗಸ್ಪರ್ಶದಿಂದ ಅಪವಿತ್ರ ವಸ್ತುವು ಪವಿತ್ರವಾಗಿ ಹೋಗುತ್ತದೆ. ಆ ಮಹಾದೇವನು ಸುಗುಣನಾಗಿ ಮೂರು ಲೋಕಗಳ ಕರ್ತ, ಭರ್ತ, ಹರ್ತ ಆಗಿರುವನು ಹಾಗೂ ನಿರ್ಗುಣ ರೂಪದಿಂದ ಶಿವನೆಂದು ಕರೆಸಿಕೊಳ್ಳುವನು. ಅಂತಹವನು ಬುದ್ಧಿಯಿಂದ ಪೂರ್ಣ ರೂಪದಿಂದ ಹೇಗೆ ತಿಳಿಯಬಲ್ಲನು? ಪರಬ್ರಹ್ಮ ಪರಮಾತ್ಮ ಶಿವನ ನಿರ್ಗುಣ ರೂಪವನ್ನು ನಿಮ್ಮಂತಹ ಬಹಿರ್ಮುಖ ಜನರು ಹೇಗೆ ತಾನೇ ತಿಳಿಯಬಲ್ಲರು? ದುರಾಚಾರಿ ಮತ್ತು ಪಾಪಿಯಾದವನು ದೇವತೆಗಳಿಂದ ಬಹಿಷ್ಕೃತನಾಗುವನು. ಇಂತಹ ಜನರು ನಿರ್ಗುಣ ಶಿವನ ತತ್ವವನ್ನು ತಿಳಿಯಲಾರರು. ತತ್ವವನ್ನು ತಿಳಿಯದೆಯೇ ಇಲ್ಲಿ ಶಿವನನ್ನು ನಿಂದಿಸುವವನ ಜೀವನವಿಡೀ ಗಳಿಸಿದ ಪುಣ್ಯವು ಭಸ್ಮವಾಗುತ್ತದೆ. ನೀವು ಇಲ್ಲಿ ಅಮಿತ ತೇಜಸ್ವಿ ಮಹಾದೇವನನ್ನು ನಿಂದಿಸಿದಿರಿ ಮತ್ತು ಇಲ್ಲಿ ಮತ್ತು ನೀ ನಾನು ನಿಮ್ಮನ್ನು ಪೂಜಿಸಿದೆ. ಆದ್ದರಿಂದ ನಾನು ಪಾಪಕ್ಕೆ ಭಾಗಿಯಾಗಬೇಕಾಯಿತು. ಶಿವದ್ರೋಹಿಯನ್ನು ನೋಡಿದರೆ ಸಚೈಲ ಸ್ನಾನ ಮಾಡಬೇಕು. ಶಿವದ್ರೋಹಿಯ ದರ್ಶನವಾದರೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳಬೇಕು. ಇಷ್ಟು ಹೇಳಿ ಪಾರ್ವತಿಯು ಆ ಬ್ರಾಹ್ಮಣನ ಮೇಲೆ ಹೆಚ್ಚು ಸಿಟ್ಟಾಗಿ ನುಡಿದಳು. ಎಲವೋ ದುಷ್ಟನೇ, ನಾನು ಶಂಕರನನ್ನು ಅರಿತಿದ್ದೇನೆ ಎಂದು ನೀನು ಹೇಳಿದ್ದೆ. ಆದರೆ ನಿಶ್ಚಯವಾಗಿಯೂ ನೀನು ಆ ಸನಾತನ ಶಿವನನ್ನು ತಿಳಿಯಲಿಲ್ಲ. ಭಗವಾನ್ ರುದ್ರನನ್ನು ನೀನು ಹೇಗೆ ಬೇಕಾದರೂ ಹೇಳು, ಅವನು ಹೇಗಾದರೂ ಇರಲಿ, ಅವನ ಅನೇಕ ರೂಪಗಳು ಹೇಗೂ ಇರಲಿ, ಸತ್ಪುರುಷನ ಪ್ರಿಯತಮ ನಿತ್ಯ ನಿರ್ವಿಕಾರ ಆ ಭಗವಾನ್ ಶಿವನೇ ನನ್ನ ಅಭೀಷ್ಟ ದೇವನಾಗಿರುವನು. ಬ್ರಹ್ಮ ಮತ್ತು ವಿಷ್ಣು ಇವರು ಎಂದಿಗೂ ಮಹಾತ್ಮ ಹರನಿಗೆ ಸಮಾನವಾಗಲಾರರು. ಹಾಗಿರುವಾಗ ಇತರ ದೇವತೆಗಳ ಮಾತಾದರೂ ಏನಿದೆ? ಏಕೆಂದರೆ ಅವರು ಸದಾಕಾಲ ಕಾಲನ ಅಧೀನರಾಗಿದ್ದಾರೆ. ಹೀಗೆ ನನ್ನ ಶುದ್ಧ ಬುದ್ಧಿಯಿಂದ ತತ್ವತಃ ವಿಚಾರ ಮಾಡಿ ನಾನು ಶಿವನಿಗಾಗಿ ತಪಸ್ಸು ಮಾಡಲು ಕಾಡಿಗೆ ಬಂದು ಕಠಿಣವಾದ ತಪಸ್ಸನ್ನು ಮಾಡುತ್ತಿದ್ದೇನೆ. ಆ ಭಕ್ತ ವತ್ಸಲ ಸರ್ವೇಶ್ವರ ಶಿವನೇ ನಮ್ಮೆಲ್ಲರ ಪರಮೇಶ್ವರನಾಗಿರುವನು. ದೀನರ ಮೇಲೆ ಅನುಗ್ರಹ ತೋರುವ ಆ ಮಹಾದೇವನನ್ನೇ ಪಡೆಯುವುದು ನನ್ನ ಇಚ್ಛೆಯಾಗಿದೆ. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಹೀಗೆ ಹೇಳಿ ಗಿರಿರಾಜ ನಂದಿನಿ ಗಿರಿಜೆಯು ಸುಮ್ಮನಾದಳು ಹಾಗೂ ನಿರ್ವಿಕಾರ ಚಿತ್ತದಿಂದ ಭಗವಾನ್ ಶಿವನನ್ನು ಧ್ಯಾನಿಸತೊಡಗಿದಳು. ದೇವಿಯ ಮಾತನ್ನು ಕೇಳಿದ ಆ ಬ್ರಹ್ಮಚಾರಿ ಬ್ರಾಹ್ಮಣ ಇನ್ನೇನೋ ಮಾತನಾಡಬೇಕೆಂದಿದ್ದಾಗ ಶಿವನಲ್ಲಿ ಆಸಕ್ತ ಚಿತ್ತನಿದ್ದ ಕಾರಣ ಅವನ ನಿಂದೆಯನ್ನು ಕೇಳಲು ವಿಮುಖಳಾದ ಪಾರ್ವತಿಯು ತನ್ನ ಸಖಿ ವಿಜಯಳಲ್ಲಿ ಈ ರೀತಿಯಾಗಿ ಹೇಳುತ್ತಾಳೆ. ಸಖಿಯೇ, ಈ ಅಧಮನನ್ನು ಪ್ರಯತ್ನಪೂರ್ವಕವಾಗಿ ತಡೆ. ಇವನು ಪುನಃ ಏನೋ ಹೇಳಲು ಬಯಸುತ್ತಿರುವನು. ಇವನು ಕೇವಲ ಶಿವನನ್ನೇ ನಿಂದಿಸುವನು. ಶಿವನನ್ನು ನಿಂದಿಸುವವನಿಗೆ ಪಾಪವು ತಟ್ಟುವುದೆಂದಿಲ್ಲ. ಆ ನಿಂದೆಯನ್ನು ಕೇಳುವವನೂ ಪಾಪಕ್ಕೆ ಭಾಗಿಯಾಗುತ್ತಾನೆ.
ಭಗವಾನ್ ಶಿವನ ಉಪಾಸಕನು ಶಿವನನ್ನು ನಿಂದಿಸುವವನನ್ನು ಸರ್ವಥಾ ವಧಿಸಿಬಿಡಬೇಕು. ಅವನು ಬ್ರಾಹ್ಮಣನಾಗಿದ್ದರೆ ಅವನನ್ನು ಅವಶ್ಯವಾಗಿ, ಯಾವ ಬ್ರಾಹ್ಮಣನು ಶಿವನಿಂದೆಯನ್ನು ಮಾಡುತ್ತಾನೋ ಅವನನ್ನು ಅವಶ್ಯವಾಗಿ ತ್ಯಜಿಸಿ ತಾನು ಆ ನಿಂದೆಯ ಸ್ಥಾನದಿಂದ ದೂರ ಹೊರಟು ಹೋಗಬೇಕು. ಈ ದುಷ್ಟ ಬ್ರಾಹ್ಮಣನು ಮತ್ತೆ ಶಿವನನ್ನು ನಿಂದಿಸುವನು. ಬ್ರಾಹ್ಮಣನಾದ್ದರಿಂದ ಇವನು ವಧ್ಯನೇನೋ ಅಲ್ಲ, ಇವನನ್ನು ವಧಿಸಲು ಸಾಧ್ಯವಿಲ್ಲ. ಆದ್ದರಿಂದ ತ್ಯಜಿಸಿ ಬಿಡಲು ಯೋಗ್ಯನಾಗಿದ್ದಾನೆ. ಯಾವ ರೀತಿಯಿಂದಲೂ ಇವನ ಮುಖವನ್ನು ನೋಡಬಾರದು. ಈ ಸ್ಥಾನವನ್ನು ಬಿಟ್ಟು ನಾವು ಹಿಂದೆ ಬೇರೆಡೆಗೆ ಬೇಗನೆ ಹೋಗುವ. ಇದ ಅದರಿಂದ ಪುನಃ ಈ ಅಜ್ಞಾನಿಯೊಂದಿಗೆ ಮಾತನಾಡಲು ಸಂದರ್ಭ ಸಿಗಲಾರದು. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೆ, ಹೀಗೆ ಹೇಳಿ ಉಮೆಯು ಬೇರೆಡೆಗೆ ಹೋಗಲು ಇನ್ನೇನು ಹೊರಡಬೇಕೆಂದಾಗಲೇ ಭಗವಾನ್ ಶಿವನು ತನ್ನ ಪ್ರತ್ಯಕ್ಷ ಸ್ವರೂಪವನ್ನು ಪ್ರಕಟಿಸಿ ಪ್ರಿಯೆಯಾದ ಪಾರ್ವತಿಯ ಕೈಯನ್ನು ಹಿಡಿದುಕೊಂಡನು. ಶಿವೆಯು ಧ್ಯಾನ ಮಾಡುತ್ತಿದ್ದಂತಹ ಸ್ವರೂಪವನ್ನು ಧರಿಸಿ ಶಿವನು ಆಕೆಗೆ ದರ್ಶನ ಕೊಟ್ಟನು. ಪಾರ್ವತಿಯು ಲಜ್ಜೆಯಿಂದ ಮುಖವನ್ನು ತಗ್ಗಿಸಿದಳು. ಆಗ ಭಗವಾನ್ ಶಿವನು ಆಕೆಯಲ್ಲಿ ಹೇಳುತ್ತಾನೆ, ಪ್ರಿಯೆ, ನನ್ನನ್ನು ಬಿಟ್ಟು ಎಲ್ಲಿಗೆ ಹೋಗುವೆ? ಇನ್ನು ನಾನು ಪುನಃ ಎಂದಿಗೂ ನಿನ್ನನ್ನು ತ್ಯಜಿಸುವುದಿಲ್ಲ. ನಾನು ಪ್ರಸನ್ನನಾಗಿರುವೆನು. ವರವನ್ನು ಕೇಳು. ನಿನಗೆ ಕೊಡದಿರುವಂತಹುದು ನನ್ನ ಬಳಿ ಯಾವುದೂ ಇಲ್ಲ. ದೇವಿ, ಇಂದಿನಿಂದ ತಪಸ್ಸಿನಿಂದ ಕಂಡುಕೊಂಡ ನಾನು ನಿನ್ನ ದಾಸನು. ನಿನ್ನ ಸೌಂದರ್ಯವು ನನ್ನನ್ನು ಮೋಹಗೊಳಿಸಿದೆ. ಈಗ ನೀನಿಲ್ಲದೆ ನನಗೆ ಒಂದು ಕ್ಷಣವೂ ಯುಗದಂತೆ ಅನಿಸುತ್ತದೆ. ಲಜ್ಜೆಯನ್ನು ಬಿಡು. ನೀನಾದರೂ ನನ್ನ ಸನಾತನ ಪತ್ನಿಯಾಗಿರುವೆ. ಗಿರಿರಾಜ ನಂದಿನಿಯೇ, ಮಹೇಶ್ವರಿ, ನಾನು ಹೇಳಿದುದನ್ನು ಶ್ರೇಷ್ಠ ಬುದ್ಧಿಯಿಂದ ವಿಚಾರ ಮಾಡು. ಸುಸ್ಥಿರ ಚಿತ್ತವುಳ್ಳ ಪಾರ್ವತಿಯೇ, ನಾನು ನಾನಾ ವಿಧದಿಂದ ನಿನ್ನನ್ನು ಪದೇ ಪದೇ ಪರೀಕ್ಷಿಸಿದೆ. ಲೋಕಲೀಲೆಯನ್ನು ಅನುಸರಿಸುವ ಸ್ವಜನನಾದ ನನ್ನನ್ನು ಕ್ಷಮಿಸಿಬಿಡು. ಶಿವೆಯೇ, ಮೂರು ಲೋಕಗಳಲ್ಲಿ ನಿನ್ನಂತಹ ಅನುರಾಗಿಣಿ ನನಗೆ ಬೇರೆ ಯಾರೂ ಕಾಣುವುದಿಲ್ಲ. ನಾನು ಸರ್ವಥಾ ನಿನಗೆ ಅಧೀನನಾಗಿದ್ದೇನೆ. ನಿನ್ನ ಇಚ್ಛೆಯು ಪೂರ್ಣವಾಗಲಿ. ಪ್ರಿಯೇ, ನನ್ನ ಬಳಿಗೆ ಬಾ. ನೀನು ನನ್ನ ಪತ್ನಿಯಾಗು. ನಾನು ನಿನ್ನ ವರನಾಗಿದ್ದೇನೆ. ನಿನ್ನೊಂದಿಗೆ ನಾನು ಬೇಗನೆ ನನ್ನ ನಿವಾಸ ಸ್ಥಾನ ಉತ್ತಮ ಕೈಲಾಸ ಪರ್ವತಕ್ಕೆ ಹೋಗುವೆನು. ಬ್ರಹ್ಮದೇವರು ಹೇಳುತ್ತಾರೆ, ದೇವಾದಿದೇವ ಮಹಾದೇವನು ಹೀಗೆ ಹೇಳಿದಾಗ ಪಾರ್ವತೀ ದೇವಿಯು ಆನಂದಮಗ್ನಳಾದಳು. ಆಕೆಗೆ ತಪಸ್ಸಿನಿಂದ ಉಂಟಾದ ಮೊದಲಿನ ಎಲ್ಲ ಕಷ್ಟಗಳು ಪರಿಹಾರವಾದವು. ಮುನಿಶ್ರೇಷ್ಠನೇ, ಸಾಧ್ವಿ ಪಾರ್ವತಿಯ ಎಲ್ಲ ಶ್ರಮಗಳು ದೂರವಾದವು. ಏಕೆಂದರೆ ಪರಿಶ್ರಮದ ಫಲವು ಪ್ರಾಪ್ತವಾದಾಗ ಪ್ರಾಣಿಗೆ ಮೊದಲಿದ್ದ ಶ್ರಮಗಳೆಲ್ಲವೂ ನಾಶವಾಗುತ್ತದೆ. ಈ ರೀತಿಯಾಗಿ ಶಿವನು ಮೊದಲು ಪಾರ್ವತಿಯನ್ನು ಪರೀಕ್ಷೆ ಮಾಡಿ ತದನಂತರ ಆಕೆಯಲ್ಲಿ ಯಾವ ಗರ್ವವೂ ಉಳಿಯದೆ ಆಕೆ ಸಂಪೂರ್ಣವಾಗಿ ಶಿವನಿಗೆ ತನ್ನನ್ನು ಸಮರ್ಪಿಸಿಕೊಂಡಿರುವಳು ಎಂಬುದು ಅರಿವಾದಾಗ ಅದೇ ಶಿವನು ತನ್ನ ನಿಜ ಸ್ವರೂಪವನ್ನು ಅವಳೆದುರು ಪ್ರಕಟಿಸಿ ಅವಳನ್ನು ಸ್ವೀಕರಿಸುತ್ತಾನೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.